ಒಂದು ಕಡೆ ಮೋದಿ ನೂರ ನಲವತ್ತು ಕೋಟಿ ಜನಕ್ಕೆ ರಾಮ ಮಂದಿರ ಅಂತಾನೆ, ಆ ಚಂಪತ್ ರಾಯ್ ಅಯೋಧ್ಯೆ ಸೆಕ್ರೆಟರಿ ಹೇಳ್ತಾನೆ ಈ ಅಯೋಧ್ಯೆ ರಾಮ ಮಂದಿರ ಶಾಕ್ತರಿಗೆ ಸೇರುವುದಿಲ್ಲ, ಸಂತರಿಗೆ ಸೇರುವುದಿಲ್ಲ, ಶೈವರಿಗೆ ಸೇರುವುದಿಲ್ಲ, ರಾಮಾನುಜ ಸಂಪ್ರದಾಯವಾದಿಗಳಿಗೂ ಸೇರೋದಿಲ್ಲ, ಕೇವಲ ರಾಮಾನಂದ ಸಂಪ್ರದಾಯಗಳಿಗೆ ಅಂತಾರೆ. ವಾಸ್ತವವಾಗಿ ದಕ್ಷಿಣ ಭಾರತದಲ್ಲಿ ಹದಿನಾಲ್ಕನೇ ಶತಮಾನದ ತನಕ ಒಂದು ರಾಮ ಮಂದಿರ ಇಲ್ಲ. ಹನುಮಾನ ಈ ದೇಶದ ಜನರ ಹನುಮಾನ ಆಗಲಿ ದೇವ ರಾಮ ಆಗಲಿ ದೇವರಲ್ಲ. ಹಿಂದೂಗಳು ಆತಂಕದಲ್ಲಿದ್ದಾನೆ ಅಂತ ಮೊದಲು ಹೇಳಿದ್ದು ಇಂದಿರಾ ಗಾಂಧಿ. ಆಗಿನ ಬಾಳಾ ಸಾಹೇಬ್ ದೇವರಸ್ಸು ನಮಗೆ ಬಿ ಜೆ ಪಿನೇ ಅಧಿಕಾರಕ್ಕೆ ಬರಬೇಕು ಅಂತಿಲ್ಲ, ಇಂದಿರಾ ಗಾಂಧಿ ಇದ್ದರೂ ಸಾಕು ಅಂತ ಹೇಳಿದ್ರು. ಮಸೀದಿಯನ್ನ ಕೆಡವಿ ಮಂದಿರವನ್ನ ಕಟ್ಟುತ್ತಿದ್ದಾರೆ, ಅದು ಮಂದಿರ ಅಧರ್ಮದ ಸ್ಮಾರಕ, ಧರ್ಮದ ಸ್ಮಾರಕ ಅಲ್ಲ ಅಂತ ಹೇಳದಂತ ಒಂದು ರಾಜಕೀಯ ಪಕ್ಷ ಇದೆಯಾ ಇವತ್ತು? ಮೋದಿ ಎನ್ನೋದೇನು? ಅದೊಂದು ಸಿದ್ಧಾಂತ, ಅದೊಂದು ದ್ವೇಷ, ಅದೊಂದು ತಾರತಮ್ಯ, ಅದು ಪ್ರತಿಯೊಬ್ಬರ ವೋಟರ್ಗಳ ತಲೆಯಲ್ಲಿದೆ. ಸಂವಿಧಾನ ಉಳಿಬೇಕು ಅಂದರೆ ಸಂವಿಧಾನದಲ್ಲಿ ನಮಗೆ ಕೊಟ್ಟಿರುವಂತಹ ಘನತೆ, ಸಮಾನತೆ, ನ್ಯಾಯ, ಇವು ಮೂರು ನಮಗೆ ಉಳಿಬೇಕು ಅಂದರೆ ಅದಕ್ಕೆ ತದ್ವಿರುದ್ಧವಾಗಿ ಐದು ಪ್ರಕ್ರಿಯೆಗಳು ಸಮಾಜದಲ್ಲಿ ನಡೀತಾ ಇದೆ. ಸಂವಿಧಾನಕ್ಕೆ ವಿರುದ್ಧವಾದಂಥ ಐದು ಪ್ರಕ್ರಿಯೆಗಳು ನಡೀತಾ ಇದೆ. ಒಂದು ಅದಾನಿಫಿಕೇಶನ್ ಆಫ್ ಎಕಾನಮಿ, ಎರಡನೇದು ಮೋದಿಫಿಕೇಶನ್ ಆಫ್ ಪಾಲಿಟಿ, ಮೂರನೇದು ಅರ್ಬನೈಸೇಷನ್ ಆಫ್ ಮೀಡಿಯಾ, ಅರ್ನಾಬ್ ಅರ್ನಾಬೈಸೇಷನ್ ಆಫ್ ಮೀಡಿಯಾ, ನಾಲ್ಕನೇದು ಅಯೋಧ್ಯಾೈಸೇಷನ್ ಆಫ್ ಜುಡಿಷಿಯರಿ, ಮತ್ತು ಐದನೇದು ರಾಮಿಫಿಕೇಶನ್ ಆಫ್ ರಾಷ್ಟ್ರ. ಇದನ್ನ ಹೆಂಗೆ ತಡಿತೀವಿ? ಇದು ಚುನಾವಣೆಗಳು ತಡಿತವ ಅಂತ ನಮಗೆ ಈ ಐದು ತಡೆದ್ರೆ ಸಂವಿಧಾನ ಉಳಿಯುತ್ತೆ. ಈ ಐದನ್ನ ತಡಿಲಿಲ್ಲ ಅಂತಂದ್ರೆ ಯಾವ ಪಕ್ಷ ಅಧಿಕಾರಕ್ಕೆ ಬಂದರೂ ಸಂವಿಧಾನ ಉಳಿಯೋದಿಲ್ಲ. ಒಂದರ್ಥ ಮಾಡ್ಕೊಳ್ಳೋಣ, ಹಿಂದಿನ ಸರ್ಕಾರಗಳು ಕಾರಣ, ಇಂದಿನ ಸರ್ಕಾರ ಅದರ ಪರಿಣಾಮ. ಕಾಸ್ ಅಂಡ್ ಎಫೆಕ್ಟ್ ರಿಲೇಶನ್ಶಿಪ್ ಇದೆ ಎರಡರ ಮಧ್ಯೆ. ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಏನು ನಡೀತು ಈ ದೇಶಕ್ಕೆ? ತೊಂಬತ್ತೊಂದಕ್ಕೆ ನಿಯೋ ಲಿಬರಲ್ ಎಕಾನಮಿ, ತೊಂಬತ್ತೆರಡಕ್ಕೆ ಬಾಬ್ರಿ ಮಸೀದಿ ನಾಶ, ಇವೆರಡೂ ಕೂಡ ಈ ದೇಶದ ಎಲ್ಲ ಪಕ್ಷಗಳ ಮೌನ, ಪ್ರತ್ಯಕ್ಷ ಮತ್ತು ಪರೋಕ್ಷ ಸಮ್ಮತಿಯೊಂದಿಗೆ ನಡೆದಿದೆ. ಇವತ್ತೇನಾಗಿದೆ? ಮೋದಿ ಸೋಲ್ಬೇಕಾಗಿರೋದೆಲ್ಲಿ? ಇನ್ಫ್ಯಾಕ್ಟ್ ಸ್ನೇಹಿತರು ಹೇಳ್ತಾ ಇದ್ರು, ಸಿಕ್ಕಾಪಟ್ಟೆ ಅನ್ಎಂಪ್ಲಾಯ್ಮೆಂಟ್ ಇದೆ. ನಿನ್ನೆ ಪೇಪರ್ನಲ್ಲಿ ಒಂದು ಸುದ್ದಿ ಬಂದಿದೆ, ಓಟ್ ಹಾಕುವ ಜನರಿಗೆ ಆದ್ಯತೆಗಳೇನು ಅಂತ ಕೇಳಿದ್ರೆ ಸುಮಾರು ಇಪ್ಪತ್ತೊಂದು ಸಾವಿರ ಜನ ನಗರದ ಯುವಕರನ್ನ, ಹದಿನೈದರಿಂದ ಇಪ್ಪತ್ತೊಂದು ವರ್ಷ ಇವರ ಯುವಕರನ್ನ ಪ್ರಶ್ನೆ ಮಾಡಿದ್ದಾರೆ. ನಿಮ್ಮ ಪ್ರಥಮ ಆದ್ಯತೆ ಏನು? ನಿರುದ್ಯೋಗ. ಎರಡನೇ ಆದ್ಯತೆ ಏನು? ಹಣದುಬ್ಬರ, ಇನ್ಫ್ಲೇಷನ್. ಮೂರನೇ ಆದ್ಯತೆ ಏನು? ಬಡತನ. ಧರ್ಮ ಕೊನೆಗೆ ಬರುತ್ತೆ. ಆದರೂ ಯಾರು ಓಟ್ ಹಾಕ್ತೀರಾ ಅಂದ್ರೆ ಮೋದಿಗೆ ಓಟ್ ಹಾಕ್ತೀವಿ ಅಂತಾರೆ.
ಅಂದರೆ ಭವಣೆಗೂ ಭವಣೆಯ ಕಾರಣಕ್ಕೂ ನಡುವೆ ಇರುವ ಸಂಬಂಧ ಮಿಸ್ ಆಗಿದೆ. ಇದನ್ನು ಅವೆರಡಕ್ಕೂ ಕಾರ್ಯಕಾರಣ ಸಂಬಂಧವನ್ನು ತಂದುಕೊಡುವುದು ಹೇಗೆ? ಆದಾನಿಫಿಕೇಶನ್ ಆಫ್ ಎಕಾನಮಿ ಅಂತಂದ್ರೆ ಅರ್ಥ ಏನು? ಕೇವಲ ನಾನು ಆದಾನಿ ಅಂಬಾನಿ ಬಗ್ಗೆ ಮಾತಾಡ್ತಾ ಇಲ್ಲ. ನಮ್ಮ ಭಾರತದ ಸಂವಿಧಾನ, ಅದರಲ್ಲೂ ಅದರ directive principles of state policy article ಮೂವತ್ತೆಂಟರಿಂದ ನಲವತ್ತೆಂಟರ ತನಕ, ವಿಶೇಷವಾಗಿ ಆರ್ಟಿಕಲ್ ಮೂವತ್ತೆಂಟರಿಂದ ನಲವತ್ತೆರಡು ಏನು ಹೇಳುತ್ತೆ? ಸಂಪತ್ತು ಸರ್ವರಿಗೂ ಸಮಾನವಾಗಿ ಹಂಚಬೇಕು, ಪ್ರತಿಯೊಬ್ಬ ಮನುಷ್ಯನಿಗೂ ಈ ದೇಶದಲ್ಲಿ ಹುಟ್ಟಿದ ಮೇಲೆ ಘನತೆಯಿಂದ ಬದುಕುವಂತಹ, ಯಾರ ಹತ್ರನೂ ಕೂಡ ಜೀ ಹುಜೂರ್ ಅನ್ಬಾರ್ದು, ಘನತೆಯಿಂದ ಬದುಕುವಂತಹ ಒಂದು ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅನ್ನೋದು ಐವತ್ತರಿಂದ ಸಂವಿಧಾನ ಇದು ಇವತ್ತಿನ ಎಲ್ಲ ಸರ್ಕಾರಗಳಿಗೆ ಕೊಡ್ತಿರುವಂತಹ ಆದೇಶ. ಬಡತನ ಹೊಸದಾಗರಿ ದೇಶಕ್ಕೆ, ಯಾತಕ್ಕೆ ಅಸಮಾನತೆ ಜಾಸ್ತಿಯಾಗಿದೆ? ಅದರಲ್ಲೂ ತೊಂಬತ್ತೊಂದರ ನಂತರ ನವ ಉದಾರವಾದವನ್ನು ಈ ದೇಶದಲ್ಲಿ ಜಾರಿಗೆ ತಂದಾದ ಮೇಲೆ, ಲಿಬರಲೈಸೇಷನ್, ಗ್ಲೋಬಲೈಸೇಷನ್, ಪ್ರೈವೇಟೈಸೇಷನ್ ಬಂದ ಮೇಲೆ ಅದನ್ನು ಜಾರಿಗೆ ತಂದದ್ದು ಎಲ್ಲ ಪಕ್ಷಗಳು, ಪ್ರಧಾನವಾಗಿ ಕಾಂಗ್ರೆಸ್. ಅದನ್ನು ಅತಿ ತೀವ್ರವಾಗಿ, ವೇಗವಾಗಿ, ಆಕ್ರಮಣಕಾರಿಯಾಗಿ ಜಾರಿಗೆ ತರ್ತಿರೋದು ಮೋದಿ. ಅದನ್ನು ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗಿರೋದು. ಆದರೆ ಸಂವಿಧಾನ ವಿರೋಧಿಯಾದಂಥ ಪ್ರತಿಕ್ರಾಂತಿ ಮಾಡಿದ್ದು ಹಿಂದಿನ ಸರ್ಕಾರಗಳೇ. ಇವತ್ತು ಬಂದಿರೋ ಬದಲಾವಣೆ ಏನು? ಸರ್ಕಾರ ಕ್ರೋನಿ ಕ್ಯಾಪಿಟಲಿಸಮ್ ಅಂತ ಮಾತಾಡ್ತೀವಿ. ಕೆಲವು ಇಬ್ಬರೇ ಇಬ್ಬರು ಆದಾನಿ ಅಂಬಾನಿಗಳು ಇಬ್ಬರು ಸ ಆಡಳಿತ ಸಾರಿ ಆರ್ಥಿಕತೆ ನಡೆಸ್ತಾರೆ, ಮೋದಿ ಶಾ ಇಬ್ಬರು ರಾಜಕೀಯ ನಡೆಸ್ತಾರೆ. ಅಷ್ಟಿಲ್ಲ. ಈ ಸರ್ಕಾರದ ಫಲಾನುಭವಿಗಳು ಸಾವಿರ ಜನ ಬಿಲಿಯನೇರ್ಸ್. ಒಂದು ಸ್ಟ್ರಾಟ, ಕಾರ್ಪೊರೇಟ್ ಕ್ಯಾಪಿಟಲಿಸಮ್ನ ಒಂದು ಸ್ಟ್ರಾಟ, ಅದರಲ್ಲಿ ಟಾಟಾನೂ ಇದ್ದಾನೆ, ಬಿರ್ಲಾನೂ ಇದ್ದಾನೆ, ಆದಾನಿ ಇದ್ದಾನೆ, ಅಂಬಾನಿನೂ ಇದ್ದಾನೆ. ಅತಿ ಹೆಚ್ಚು ಇವ್ರು ತಗೊಂಡಿರ್ಬೋದು. ಆದರೆ ಒಂದು ಸ್ಟ್ರಾಟನ ಸಾಕ್ತಾ ಇದ್ದಾರೆ ಅವರು. ಪ್ರಭುತ್ವವನ್ನು ಜನಕಲ್ಯಾಣಕ್ಕೆ ಸಾಧನವನ್ನಾಗಿ, ಇನ್ಸ್ಟ್ರೂಮೆಂಟ್ ಆಫ್ ವೆಲ್ಫೇರಿಸಮ್ನ ಬದಲಿಗಾಗಿ ಇನ್ಸ್ಟ್ರೂಮೆಂಟ್ ಆಫ್ ಕಾರ್ಪೊರೇಟ್ ಲೂಟಾಗಿ ಬದಲಾಯಿಸ್ಕೊಂಡಿದ್ದಾರೆ. That is the change. ಯಾವ ಸರ್ಕಾರ ಅಧಿಕಾರಕ್ಕೆ ಬಂದರೆ ಇದು ಬದಲಾಗುತ್ತೆ. ಬದಲಾಗಬೇಕಾಗಿರೋದು ಸರ್ಕಾರವ ನೀತಿಯ ಅನ್ನೋದು ಎರಡನೇ ಪ್ರಶ್ನೆ ಬರುತ್ತೆ. ಮೋದಿಫಿಕೇಶನ್ ಆಫ್ ಪಾಲಿಟಿ, ಒಬ್ಬ ಸರ್ಕಾರ ಒಂದು ಇದು ಬೇಕು ಅನ್ನುವಂಥದ್ದು ಏನು ನಡೀತಾ ಇದೆ, ಫೆಡರಲಿಸಮ್ ಇರ್ಬೋದು, ನೂರು ಕಾರಣಗಳನ್ನ ಹೇಳ್ಬೋದು. ಇವತ್ತು ಅವರು ಒಂದು ಗಣರಾಜ್ಯವನ್ನಲ್ಲ, ನಿನ್ನೆ ತುಂಬ ಸ್ಪಷ್ಟವಾಗಿ ಹೇಳಿದ್ರು, ಅವರು ರಾಮರಾಜ್ಯ ಕಟ್ಟಬೇಕು ಅಂತಿದ್ದಾರೆ. ಗಣರಾಜ್ಯಕ್ಕೆ ಕರಸೇವೆ ಮಾಡಿದ್ದಾರೆ. ಈ ಕರಸೇವೆ ತೊಂಬತ್ತೊಂದರಲ್ಲೇ ಪ್ರಾರಂಭ ಆಯಿತು. ನಾನು ಹೇಳ್ತಿರೋದು ರಾ ಅಯೋಧ್ಯದಲ್ಲ. ಸಂವಿಧಾನದ ಕರಸೇವೆ ತೊಂಬತ್ತೊಂದು ತೊಂಬತ್ತೆರಡಕ್ಕೆ ಪ್ರಾರಂಭ ಆಯಿತು. ಇವತ್ತು ಅದರ ಕಲ್ಮಿನೇಷನ್ ಏನಾಗಿದೆ? ದೇಶ ದೇವನೇ ದೇಶ, ರಾಮವೇ ರಾಷ್ಟ್ರ, ಮಂದಿರ ಅನ್ನೋದು ನೂರ ನಲವತ್ತು ಕೋಟಿ ಜನರಿಗೆ ಇರಬೇಕು. ಅದರಲ್ಲಿ ಅವನು ಚಂಪತ್ ರಾಯ್ ಅಯೋಧ್ಯೆ ಟ್ರಸ್ಟ್ನ ಸೆಕ್ರೆಟರಿ ಹೇಳ್ತಾನೆ, ಒಂದು ಕಡೆ ಮೋದಿ ನೂರ ನಲವತ್ತು ಕೋಟಿ ಜನಕ್ಕೆ ರಾಮ ಮಂದಿರ ಅಂತಾನೆ, ಆ ಚಂಪತ್ ರಾಯ್ ಅಯೋಧ್ಯೆ ಸೆಕ್ರೆಟರಿ ಹೇಳ್ತಾನೆ, ಈ ಅಯೋಧ್ಯೆ ರಾಮ ಮಂದಿರ ಶಾಕ್ತರಿಗೆ ಸೇರುವುದಿಲ್ಲ, ಸಂತರಿಗೆ ಸೇರುವುದಿಲ್ಲ, ಶೈವರಿಗೆ ಸೇರುವುದಿಲ್ಲ, ರಾಮಾನುಜ ಸಂಪ್ರದಾಯವಾದಿಗಳಿಗೂ ಸೇರೋದಿಲ್ಲ, ಕೇವಲ ರಾಮಾನಂದ ಸಂಪ್ರದಾಯಗಳಿಗೆ ಅಂತಾರೆ. ನೂರ ನಲವತ್ತು ಕೋಟಿ ಜನ ಅಲ್ಲ, ಹಿಂದೂಗಳಲ್ಲೂ ಅಲ್ಲ, ಹಿಂದೂಗಳಲ್ಲಿ ಅಲ್ಪಸಂಖ್ಯಾತರಲ್ಲಿ ಅಲ್ಪಸಂಖ್ಯಾತರಾದಂಥ ರಾಮಾನಂದ ಪಂಥೀಯರನ್ನ ಇಡೀ ದೇಶದ ಧರ್ಮ ಅಂತ ಅಂದ್ಬಿಟ್ಟು ಮಾಡಕ್ಕೆ ಹೋಗ್ತದೆ ಅಂತಂದ್ರೆ ಜನ ಅದನ್ನು ನಂಬ್ಕೋತಿದ್ದಾರೆ. ವಾಸ್ತವವಾಗಿ ದಕ್ಷಿಣ ಭಾರತದಲ್ಲಿ ಹದಿನಾಲ್ಕನೇ ಶತಮಾನದ ತನಕ ಒಂದು ರಾಮ ಮಂದಿರ ಇಲ್ಲ. ಹನುಮಾನ ಈ ದೇಶದ ಜನರ ಹನುಮಾನ ಆಗಲಿ ದೇವ ರಾಮ ಆಗಲಿ ದೇವರಲ್ಲ. ಇದು ಪ್ರಧಾನವಾಗಿ ವೈಷ್ಣವ ಪಂಥ ಬಂದದ್ದು ಬಹಳ ತಡವಾಗಿ. ಅಂದರೆ ಒಂದು ನಿರ್ದಿಷ್ಟವಾದಂಥ ದೇವರನ್ನ ದೇಶಕ್ಕೆ ಈಕ್ವೇಶನ್ ಮಾಡುವ ಒಂದು ಥಿಯಾಕ್ರಿಟಿಕಲ್ ಸ್ಟೇಟ್ ಮಾಡುವಂಥದ್ದು ಅದೇನು ನಡೀತಾ ಇದೆ, ಅದು ಇವತ್ತು ನಡೆದಿದ್ದಲ್ಲ. ಮತ್ತೆ ಅರ್ಥ ಮಾಡ್ಕೊಳ್ಳೋಣ. ಹಿಂದೂಗಳೇ ಹಿಂದೂಗಳು ಆತಂಕದಲ್ಲಿದ್ದಾರೆ ಅಂತನ್ಬಿಟ್ಟು ಭಾರತದ ರಾಜಕಾರಣದಲ್ಲಿ ಮೊದಲು ಹೇಳಿದ್ದು ಯಾರು? ನಿಮ್ಗೆ ಆಶ್ಚರ್ಯ ಆಗಿದೆ. ಹಿಂದೂಗಳು ಆತಂಕದಲ್ಲಿದ್ದಾನೆ ಅಂತ ಮೊದಲು ಹೇಳಿದ್ದು ಇಂದಿರಾ ಗಾಂಧಿಯವರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅಧಿಕಾರಕ್ಕೆ ಬಂದಾದ ಮೇಲೆ ಪಂಜಾಬ್ನಲ್ಲಿ ಕಾಶ್ಮೀರದಲ್ಲಿ ಚುನಾವಣೆಗೆ ಹೋದಾಗ ಹಿಂದೂ ಆತಂಕದಲ್ಲಿದ್ದಾನೆ, ಬಲಿಷ್ಠ ರಾಜ ಸರ್ಕಾರ ಮಾತ್ರ, ಬಲಿಷ್ಠ ಹಿಂದೂ ಸರ್ಕಾರ ಮಾತ್ರ ಹಿಂದೂ. ಯಾಕಂದರೆ ಮೀನಾಕ್ಷಿಪುರ ನಿಮ್ಗೆ ಗೊತ್ತಲ್ಲ, ಮೀನಾಕ್ಷಿಪುರದಲ್ಲಿ ಮತಾಂತರ ಆಗಿತ್ತು ದೊಡ್ಡ ಮಟ್ಟದ ಮಟ್ಟದಲ್ಲಿ. ಅರಬ್ಬರ ದೇಶಗಳಿಂದ ತೈಲದ ದುಡ್ಡು ಬಂದು ಇಲ್ಲಿ ಈ ದೇಶವನ್ನ ಬುಡಮೇಲು ಮಾಡ್ತಿದ್ದಾರೆ ಅಂತ ಪ್ರಚಾರವಾಗ ಆಗಿನ ಬಾಳಾ ಸಾಹೇಬ್ ದೇವರಸ್ಸು ನಮಗೆ ಬಿ ಜೆ ಪಿನೇ ಅಧಿಕಾರಕ್ಕೆ ಬರಬೇಕು ಅಂತಿಲ್ಲ, ಇಂದಿರಾ ಗಾಂಧಿ ಇದ್ದರೂ ಸಾಕು ಅಂತ ಹೇಳಿದರು. ಉದಾಹರಣೆ, ಎಂಬತ್ನಾಲ್ಕರಲ್ಲಿ ಇಂದಿರಾ ಗಾಂಧಿಯವರ ಕೊಲೆ ನಡೆದಾಗ ಸಿಖ್ಖರ ನರಮೇಧವನ್ನು ಮಾಡುವುದರಲ್ಲಿ ಆರ್ ಎಸ್ ಎಸ್ನವರು ಸೇರ್ಕೊಂಡಿದ್ರು, ಜಾರ್ಜ್ ಫರ್ನಾಂಡಿಸ್ ಹೇಳ್ತಾರೆ ಇದನ್ನು. ಎಂಬತ್ತಾರಕ್ಕೆ ಬಾಬ್ರಿ ಮಸೀದಿಯ ಬೀಗ ತೆಗೆದಾರೆ ಯಾರು? ಎಂಬತ್ತೊಂಬತ್ತಕ್ಕೆ ರಾಮಶಿಲಾನ್ಯಾಸದ ಹತ್ರ ಹೋಗ್ಬಿಟ್ಟು ನಾನ್ ರಾಮ ಮಂದಿರ ಕಟ್ತೀನಿ ಅಂತ ಹೇಳಿ ಬಂದಾರೆ ಯಾರು? ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಉತ್ತರ ಪ್ರದೇಶದ ಚುನಾವಣೆ ಪ್ರಾರಂಭ ಆದಾಗ Congress, Samajwadi party, Bahujan Samajwadi party, AAP ಎಲ್ಲ ಪಕ್ಷಗಳು ಅವರ ಚುನಾವಣಾ ಪ್ರಚಾರ ಶುರು ಮಾಡಿದ್ದೆಲ್ಲಿಂದ? ಅಯೋಧ್ಯೆಯಿಂದ ಶುರು ಮಾಡಿ ಏನು ಹೇಳ್ತಾರೆ? ಬಿ ಜೆ ಪಿಗಿಂತ ಭವ್ಯವಾದ ರಾಮ ಮಂದಿರ ನಾವು ಕಟ್ಕೊಡ್ತೀವಿ ಅಂತಾರೆ. ಒಂದು ಪಕ್ಷವಾದರೂ ಕೂಡ, ಒಂದೇ ಒಂದು ರಾಜಕೀಯ ಪಕ್ಷ ಮಸೀದಿಯನ್ನ ಕೆಡವಿ ಮಂದಿರವನ್ನ ಕಟ್ಟುತ್ತಿದ್ದಾರೆ, ಅದು ಮಂದಿರ ಅಧರ್ಮದ ಸ್ಮಾರಕ, ಧರ್ಮದ ಸ್ಮಾರಕ ಅಲ್ಲ ಅಂತ ಹೇಳದಂತ ಒಂದು ರಾಜಕೀಯ ಪಕ್ಷ ಇದೆಯಾ ಇವತ್ತು ನಮ್ಮ ದೇಶದಲ್ಲಿ?
ಮಸೀದಿಯ ಕೆಳಗಡೆ ಯಾವುದೋ ಅವಶೇಷಗಳಿದ್ದಾವೆ, ಆದರೆ ಆ ಅವಶೇಷಗಳು ರಾಮ ಮಂದಿರದ್ದು ಅಲ್ಲ ಅಂತ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ದಯವಿಟ್ಟು ತಿಳ್ಕೊಳ್ಳೋಣ, ನಾವು ಕೀಳರಿಮೆಯಿಂದ ಇರೋದು ಬೇಡ. ಎಂಟನೇ ಶತಮಾನದಿಂದ ಹನ್ನೆರಡನೇ ಶತಮಾನದವರೆಗೆ ಹಲವಾರು ಅವಶೇಷಗಳು ಸಿಕ್ಕಿವೆ. ಶೈವದ ಗೋಳಾಕೃತಿ ಇದೆ, ಅದು ಕತೌನಿ ಮಸೀದಿಯ ಸ ಪಳೆಯುಳಿಕೆಗಳಾಗಿರ್ಬೋದು, ಬೌದ್ಧ ಪಳೆಯುಳಿಕೆ ಆಗಿರ್ಬೋದು. ಆದರೆ ಯಾವ ಕಾರಣಕ್ಕೂ ಸುಪ್ರೀಂ ಕೋರ್ಟ್ ತುಂಬ ಸ್ಪಷ್ಟವಾಗಿ ಹೇಳೋದು ಎರಡು ವಿಷಯಗಳನ್ನು ಸ್ಪಷ್ಟ ಹೇಳ್ತಾರೆ. ಎ ಎಸ್ ಐನ ಉತ್ಖನನದ ಮೂಲಕ ಗೊತ್ತಾಗಿದ್ದು ಎರಡು ಸಂಗತಿ ಏನಪ್ಪಾ ಅಂದರೆ, ಮಸೀದಿಯ ಕೆಳಗಡೆ ಒಂದು ಅವಶೇಷವಿದೆ, ಆದರೆ ಆ ಅವಶೇಷ ರಾಮ ಮಂದಿರ ಅಂತ ಸಾಬೀತಾಗಿಲ್ಲ, ಮೊದಲನೇದು. ಎರಡನೇದು, ಮಸೀದಿಯನ್ನ ಕಟ್ಟುವುದಕ್ಕಾಗಿಯೇ ಆ ಕಟ್ಟಡವನ್ನು ಕೆಡವಲಾಯಿತು ಅಂತ ಅಂದ್ಬಿಟ್ಟು ಸಾಬೀತಾಗಿಲ್ಲ. ಅಂದರೆ ಸಾಮಾನ್ಯ ಹಿಂದೂಗಳಿಗೆ ನಮ್ಮ ಮಂದಿರ ಕೆಡವ್ಬಿಟ್ಟು ಮಸೀದಿ ಕಟ್ಬಿಟ್ರಲ್ರಿ ಅನ್ನುವಂತಹ ಏನೊಂದು ದ್ವೇಷವನ್ನು ಉತ್ಪಾದನೆ ಮಾಡ್ತಾರೆ, ಅದು ಬುನಾದಿ ಇಲ್ಲದ್ದು. ಯಾವುದಾದ್ರೂ ಒಂದು ಪಕ್ಷ ಹೇಳಿದೆಯಾ ಇದನ್ನು? ಅಂದರೆ ಮಂದಿರ ನಿರ್ಮಾಣ ಅನ್ನುವಂತಹ ನಾ ರಾಮ ರಾಮನ ಸಮಸ್ಯೆ ಅಲ್ಲ. ಜೈ ಶ್ರೀರಾಮ್ ಅಲ್ಲಾಹು ಅಕ್ಬರ್ ಯಾರು ಬೇಕಾದರೂ ಹೇಳ್ಬೋದು. ಆದರೆ ಇಸ್ ದೇಶ ಮೇ ರೆಹನಾ ಆಯಿತೋ ಜೈ ಶ್ರೀರಾಮ್ ಕೆಹನಾ ಹೋಗ ಅನ್ನೋದು ಪ್ರಾಬ್ಲಮ್. ರಾಮನನ್ನ ರಾಷ್ಟ್ರಕ್ಕೆ ಸಮೀಕರಿಸುವುದು, ರಾಮಭಕ್ತಿಯನ್ನೇ ದೇಶಭಕ್ತಿ ಎನ್ನುವಂಥದ್ದು ಸಾಮಾನ್ಯ ಜನ ಅದನ್ನು ಒಪ್ಪಿಕೊಳ್ಳುವುದು. ಪ್ರಶ್ನೆ ಬರೋದು ಅಲ್ಲಿಗೆ. ಅಯೋಧ್ಯಫಿಕೇಶನ್ ಆಫ್ ಜುಡಿಷಿಯರಿ, ಅರವಿಂದ್ ನಾರಾಯಣ್ ಅವರಿದ್ದಾರೆ, ಅದ್ರ ಬಗ್ಗೆ ಸಾಕಷ್ಟು ಬರೆದು ಇದು. ಏನು ಹೇಳ್ತು ಜುಡಿಷಿಯರಿ ಫೈನಲಿ? ಇಷ್ಟೆಲ್ಲ ಮಂದಿರ ಇರಲಿಲ್ಲ ಕಣಪ್ಪ ಮಸೀದಿ ಕೆಳಗೆ ಅಂತ ಹೇಳಿದ ಜನ ಬಲಿಷ್ಠರಿಗೆ ಬಹುಸಂಖ್ಯಾತರ ಶ್ರದ್ಧೆಗಳಿಗೆ ಸಾಕ್ಷಿ ಪುರಾವೆ ಕೇಳಬಾರ್ದು ಅಂದ್ಬಿಟ್ಟು ಇದು ಎಂಥ ಪ್ರೆಸಿಡೆನ್ಸ್ ಕ್ರಿಯೇಟ್ ಮಾಡಿದೆ ಅಂತಂದರೆ, ಜ್ಞಾನ್ ವ್ಯಾಪಿನಲ್ಲಿ ಶಿವಮಂದಿರ ಅಂತ ಶುರುವಾಯಿತು, ನಾಳೆ ಮಥುರಾದಲ್ಲಿ ಶುರುವಾಗುತ್ತೆ. ನಮ್ಮ ಬಾಬಾ ಬುಡನ್ ದರ್ಗಾದನ್ನು ನಾವು ಕಳ್ಕೊಂಡಿದ್ದೇನೆ ಲೀಗಲ್ ಬ್ಯಾಟ್ಲಲ್ಲಿ ಆ ಕಾರಣಕ್ಕಾಗಿ. ಬಲವಿದ್ದವರ ಶ್ರದ್ಧೆಗೆ ಸಾಕ್ಷಿ ಪುರಾವೆ ಬೇಡ. ಅಂದರೆ ಒಂದೇ ದೇಶ ಎರಡೆರಡು ಕಾನೂನು, ಇದನ್ನೇ ತರಬೇಕಂತಿದ್ದಾರೆ C A N P R N R C. ಆದ್ದರಿಂದ ನಮ್ಮ ಮುಂದೆ ಇರುವ ಸಮಸ್ಯೆ ಒಂದು ಸರ್ಕಾರ ಬದಲಾಗದಲ್ಲ, ಇದೊಂದು ರೆಜೀಮ್, ಇದೊಂದು ಸಿದ್ಧಾಂತ. ಇದು ಬದಲಾಗಬೇಕಂದ್ರೆ ಮೋದಿ ಅಂತ ಏನು, ಮೋದಿ ಅನ್ನೋದೇನು, ಅದೊಂದು ಸಿದ್ಧಾಂತ, ಅದೊಂದು ದ್ವೇಷ, ಅದೊಂದು ತಾರತಮ್ಯ, ಅದು ಪ್ರತಿಯೊಬ್ಬರ ವೋಟರ್ಗಳ ತಲೆಯಲ್ಲಿದೆ. ಒಬ್ಬ ಮನುಷ್ಯ, ನಾನು ಹೋದ ಕಡೆ ಎಲ್ಲ ಇದನ್ನು ಹೇಳ್ತಿರ್ತಾನೆ, ತನ್ನಂತೆ ತಾನೇ ದುಷ್ಟನೂ ಅಲ್ಲ ಒಳ್ಳೆಯವನೂ ಅಲ್ಲ. ಒಳ್ಳೆತನ ಕೆಟ್ಟತನ ಮನುಷ್ಯರಲ್ಲಿ ಒಳಗಡೆ ಇರುತ್ತೆ. ನನ್ನೊಳಗಡೆ ಒಬ್ಬ ಬಸವಣ್ಣನೂ ಇರ್ತಾನೆ, ಒಬ್ಬ ಬ್ರಾಹ್ಮಣನೂ ಇರ್ತಾನೆ. ನನ್ನೊಳಗಡೆ ಒಬ್ಬ ಸಂತನೂ ಇರ್ತಾನೆ, ಸೈತಾನನೂ ಇರ್ತಾನೆ.
ಇವರೇನು ಮಾಡ್ತಾರೆ, ನನ್ನೊಳಗಿನ ಸೈತಾನನನ್ನು, ನನ್ನೊಳಗಿನ ದ್ವೇಷ, ಅಸೂಯೆ, ನನ್ನ ಸಣ್ಣತನ ಇವುಗಳನ್ನು ಸಂಘಟಿಸ್ತಾರೆ, ಜಾತಿ ಬುದ್ಧಿ ಇವುಗಳನ್ನು ಸಂಘಟಿಸಿ ಅದಕ್ಕೆ ರಾಜಕೀಯ. ಹೀಗಾಗಿ ನೀವು ನೋಡಿದ್ರೆ ಮೋದಿಯ ಸಪೋರ್ಟರ್ಸು ಮನೆಗಳಲ್ಲಿ ಮಹಾಮಹಿಳಾ ಪೀಡಕರಾಗಿರ್ತಾರೆ. ಸಾರಾಂಶದಲ್ಲಿ ಒಂದಿಬ್ರು ಇಲ್ಲದೆ ಇರ್ಬೋದು, ಬೇರೆ ಪ್ರಶ್ನೆ, ಸಾರಾಂಶದಲ್ಲಿ. ಹೀಗಾಗಿ ನಾವು ಪ್ರತಿಯೊಬ್ಬ ಮನುಷ್ಯನ ಒಳಗಿರುವ ಮೋದಿಯನ್ನು ಸೋಲಿಸಲಿಲ್ಲ ಅಂತಂದರೆ ಸಂಸತ್ತಿನಲ್ಲಿ ಮೋದಿಯನ್ನು ಸೋಲಿಸಲಾಗುವುದಿಲ್ಲ. ಇದು ನಮಗೆ ಕ್ಲಾರಿಟಿ ಇರಬೇಕು. ಪ್ರತಿಯೊಬ್ಬ ಮನುಷ್ಯನ ಹೃದಯದ ಜೊತೆ ಹೆಂಗೆ ನಾವು ಮಾತಾಡ್ತೀವಿ, ಹೆಂಗೆ ಮಾತಾಡೋದಕ್ಕೆ ಸಾಧ್ಯ? ಚಳುವಳಿಯ ಭಾಷೆಯ ಮೂಲಕ ಮಾತ್ರ ಮಾತಾಡೋದಕ್ಕೆ ಸಾಧ್ಯ. ನಮ್ಮ ರಾಜ್ಯದಲ್ಲಿ ಅದಕ್ಕೆ ದೊಡ್ಡ ವಿಪುಲವಾದ ಉದಾಹರಣೆಗಳಿದೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.